ಸಭೆಯನ್ನು ಮಾಡುವಂಥದ್ದು ಈಗ ಸರ್ಕಾರನೇ ದಿನಾಂಕ ನಿಗದಿ ಮಾಡುತ್ತಾ ಅಥವಾ ಜಂಟಿ ಕ್ರಿಯಾ ಸಮಿತಿಯವರು ನಿಗದಿ ಮಾಡಿ ಸರ್ಕಾರದ ಮುಂದೆ ಹೋಗ್ತಾರಾ, ದಿನಾಂಕವನ್ನು ನಿಗದಿ ಮಾಡಿ ಹೋಗ್ತಾರಾ ಅನ್ನುವಂತಹ ಪ್ರಶ್ನೆ.
ಸರ್, ಇವಾಗ ಸರ್ಕಾರ ಊಟ ಹಾಕಬೇಕು, ಊಟ ಹಾಕೋರು ಕರಿಬೇಕು. ನಮ್ಮ ತಟ್ಟೆ ರೆಡಿಯಾಗಿದೆ, ಖಾಲಿ ಇದೆ, ಅವ್ರು ಕರೆದ ತಕ್ಷಣ ನಾವು ಹೋಗ್ತೀವಿ.
ನೀವು ನೀವು ರೆಡಿ ಇದ್ದೀರಾ ಹಾಗಾದ್ರೆ ಕರೆದ ತಕ್ಷಣ ಹೋಗ್ಲಿಕ್ಕೆ?
ಇವಾಗ ಹೇಳಿ ಸಿದ್ದರಾಮಯ್ಯ ಯಾವ ಜಾಗಕ್ಕೆ ಹೇಳಿದ್ರು ಅಲ್ಲಿ ಹೋಗ್ತಾ ಇದ್ದೀವಿ. We are prepared. After all we believe in a negotiated settlement. ನಾವು ಸರ್ಕಾರದ ಯುದ್ಧ ಘೋಷಣೆ ಮಾಡಿಲ್ಲ. Please understand, we are not declared a war against the government. We want the government to take care of the interest of the transport workers. ಇದೆಲ್ಲ ಒಂದು ನ್ಯಾಯ ನೀತಿಗೆ ಅಷ್ಟೇ. ಏನಂದರೆ ಮಿಸ್ಗೈಡ್ ಆಗಿದ್ದರು, ಬಹುಶಃ ಈ ಸ್ಟ್ರೈಕ್ ಅವರು ಕಣ್ ತೆರೆಸಿದೆ ಅನ್ನೋ ನಂಬಿಕೆ ನನಗಿದೆ. ಯಾಕೆಂದರೆ ಸಿದ್ದರಾಮಯ್ಯ ಸಾಮಾನ್ಯವಾಗಿ ರೀಸನಿಂಗಿಗೆ ಬಗ್ಗುವರವರು. ಆ ಥರದ್ದೆಲ್ಲ ನಾನು ಮೊಂಡಗಿಂಡ ಅಂತ ಮನುಷ್ಯನ ಬಗ್ಗೆ ಹೇಳಲ್ಲ. ಬಟ್ ಮೊಂಡಾಟ ಯಾಕೆ ಮಾಡಿದ್ರೆ ರಾಂಗ್ ಬ್ರೀಫಿಂಗ್ ಆಗಿದೆ ಅಧಿಕಾರಿಗಳಿಗೆ. ಇವಾಗ ಅವ್ರು ಪತ್ತೆ ಮಾಡಬೇಕು, ಆ ಅಧಿಕಾರಿಗಳು ಯಾರು ರಾಂಗ್ ಬ್ರೀಫ್ ಮಾಡಿದವರು. ಒಂದೆರಡು ದಿವಸ ಸಸ್ಪೆನ್ಷನ್ ಚಾರ್ಜ್ ಶೀಟ್ ಕೊಡಿ ಅವರಿಗೆ. ಯಾಕೆಂದರೆ ಅವ್ರಿಗೆ ಆ ರಿಪೋರ್ಟೇ ಗೊತ್ತಿರಲಿಲ್ಲ ಅಂತ ಕಾಣುತ್ತೆ. ಶ್ರೀನಿವಾಸ ಮೂರ್ತಿ ಕಮಿಟಿದು ಫಸ್ಟ್ ಮೀಟಿಂಗಲ್ಲಿ ಏನೂ ಇಲ್ಲವೇ ಇಲ್ಲ ಅಂದ್ಬಿಟ್ರು. ಇವಾಗ ಶ್ರೀನಿವಾಸ ಮೂರ್ತಿ ಕಮಿಟಿ ರೆಕಮೆಂಡ್ ಮಾಡಿದೆ ಅಂದರೆ, ಆ ರೆಕಮೆಂಡ್ ಮಾಡಿದೆ ಅಂತ ಅವ್ರಿಗೆ ಗೊತ್ತಾಗಬೇಕಾದ್ರೆ ನಮ್ಮ ಸ್ಟ್ರೈಕ್ ನೋಟಿಸ್ ಹೋಗ್ಬೇಕಾ? ದೇರ್ಫೋರ್ ನಾನು ಸಿದ್ದರಾಮಯ್ಯವ್ರನ್ನ ಕೇಳ್ಕೊಳ್ಳೋದು, ದಯಮಾಡಿ ಅವ್ರು ಯಾರು ನೀವು ಮಿಸ್ಗೈಡ್ ಮಾಡಿದ್ದಾರೆ ಪತ್ತೆ ಮಾಡಿ ಸಸ್ಪೆಂಡ್ ಮಾಡಿ, ಒಂದು ದಿವಸ ಸಸ್ಪೆನ್ಷನ್ ಸಾಕು ಅವ್ರನ್ನ.
ಒಂದು ಲಕ್ಷ ಹದಿನೈದು ಸಾವಿರ ಸಾರಿಗೆ ನೌಕರರಿಗೆ ಏನು ಧೈರ್ಯವನ್ನು ಹೇಳ್ತೀರಿ ಈ ಮೂಲಕ ನೀವು?
ಇಲ್ಲ, ನಾವು ಏನು ಹೇಳೋದು ಅಂದರೆ ನಿಮಗೆಲ್ಲ ಕೋಟಿ ಕೋಟಿ ನಮನಗಳು, ನಿಮ್ಮ ಐಕ್ಯತೆಯನ್ನು ತೋರಿಸಿದಿರಾ. ಇಲ್ಲಿ ಟ್ರೇಡ್ ಯೂನಿಯನ್ ಎಲ್ಲ ವೀಕ್ ಆಗಿ ಹೋಗಿದೆ, ಎಂಪ್ಲಾಯ್ಷಲ್ ಡಿಫ್ರೆನ್ಸ್ ಇದ್ಬಿಟ್ಟಿದೆ, ಇವರೆಲ್ಲ ಕಚ್ಚಾಡ್ತಿದ್ದಾರೆ, ಕಾದಾಡ್ತಿದ್ದಾರೆ, ಏನೂ ಆಗಲ್ಲ ಅಂತ ಸರ್ಕಾರಕ್ಕೆ ಯಾರು ರಿಪೋರ್ಟ್ ಕೊಟ್ಟಿದ್ದರೆ ಆ ಮೂರ್ಖರನ್ನು ದೂರ ಇಡಿ. ನಮಗೆ ಅಥಾರಿಟಿ ಕೊಟ್ಟಿದ್ದಾರೆ ಜೆ ಎ ಸಿಗೆ. ಎರಡು ಸಾವಿರದ ಹನ್ನೆರಡರಲ್ಲಿ ಜೆ ಎ ಸಿ, ಎರಡು ಸಾವಿರದ ಹದಿನಾರರಲ್ಲಿ ಜೆ ಎ ಸಿ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿದೆ ಜೆ ಎ ಸಿ ನೆಗೋಷಿಯೇಟ್ ಮಾಡಿದೆ, ಇತಿಹಾಸ ಇದೆ. ಆದ್ದರಿಂದ ಈ ಜೆ ಎ ಸಿ ಇನ್ನೂ ಸ್ಟ್ರೆಂಥನ್ ಆಗಿದೆ. ಇವಾಗ ಇಲ್ಲಿ ಯಾವುದೇ ಭಿನ್ನಾಭಿಪ್ರಾಯ, ಆರು ಯೂನಿಯನ್ಗಳು ಸೇರಿದರೂ ಕೂಡ ಕೋರ್ಟ್ ಆರ್ಡರ್ ಹೇಗಿದೆ ಅಂದರೆ ಎಲ್ಲರೂ ಒಪ್ಕೊಂಡ್ರು ವಿಶ್ರಾಮಣ ಅಂತ. ಆದ್ದರಿಂದ ಇಲ್ಲಿ ಯಾವುದೇ ನಮ್ಮಲ್ಲಿ ಕಚ್ಚಾಟಗಳಿಲ್ಲ, ಜನ ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಆದ್ದರಿಂದ ಸನ್ಮಾನ್ಯ ಮುಖ್ಯಮಂತ್ರಿಯವರೇ, ಈಗಲಾದರೂ ಕೂಡ ನಿಮ್ಮ ಕಿವಿ ಕಚ್ಚೋ ಜನರನ್ನ ದೂರ ಇಡಿ, ಓಪನ್ನಾಗಿ ಮಾತನಾಡಿ. ನಾವೆಲ್ಲ ನಿಮ್ಮ ಹಿತೈಷಿಗಳು, ಈ ಸಂಸ್ಥೆ ಕಟ್ಟೋದಕ್ಕೆ ಕಟ್ಟಿ ಬೆಳೆಸಿರೋರು, ಮುಂದೆ ಕೂಡ ಬೆಳೆಸೋರು ನಾವು ಅನ್ನುವಂಥ ಒಂದು ಆಶ್ವಾಸನೆ ಅವರು ಕೊಟ್ಟು ನಮ್ಮನ್ನು ಕರೆದು ಮಾತಾಡಿ ಅನ್ನುವಂಥ ಡಿಮಾಂಡ್ ಕೊಟ್ಟು ನನ್ನ ಇದನ್ನು ಮುಗಿಸ್ತೇನೆ.
ಎಸ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ ಕರ್ನಾಟಕ ಟಿವಿ bengaluru.